ಇವತ್ತು ಮಾಧ್ಯಮದವ್ರನ್ನ ಕರೆದು ಮಾತಾಡೋಂಥ ಒಂದು ಪ್ರಸಂಗ ಎದುರಾಗಿದೆ. ಕಾರಣ ಇಷ್ಟೇ, ಹಿಂದುಳಿದ ನಾಯಕರು, ಜಿಲ್ಲೆಯ ಧೀಮಂತ ನಾಯಕರು, ಯುವಕರ ಕಣ್ಮಣಿ, 10 ತಾಲೂಕುಗಳನ್ನು ಒಳಗೊಂಡಂಥ ಒಂದು ವಿಧಾನ ಪರಿಷತ್ತಿನ ಸದಸ್ಯರನ್ನು ಖಾಸಗಿ ಬಸ್ ನಿಲ್ದಾಣಕ್ಕೆ ಆಹ್ವಾನ ಇಲ್ಲ, ನಾಮಫಲಕದಲ್ಲಿ ರಾಜೇಂದ್ರ ಸರ್ ಅವರ ಹೆಸರು ಕೂಡ ಇಲ್ಲ. ಇದು ಒಂದು ದುರುದ್ದೇಶ ಅಂತೇಳಿ ನಾನಾದರೂ ಭಾವಿಸ್ತೇನೆ. 10 ತಾಲೂಕುಗಳು ಒಳಗೊಂಡಂಥ ಒಬ್ಬ ವಿಧಾನ ಪರಿಷತ್ ಸದಸ್ಯರನ್ನ ಸಂವಿಧಾನ ಅಡಿಯಲ್ಲಿ ಆಯ್ಕೆಯಾದಂಥವ್ರು ಸಂವಿಧಾನಕ್ಕೆ ಮಾಡಿದಂಥ ಅವಮಾನ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೆ ಈ ಒಂದು ಬಸ್ ನಿಲ್ದಾಣದ ಕಾರ್ಯಕ್ರಮಕ್ಕೆ ಮಾನ್ಯ ನಮ್ಮ ನಾಯಕರು, ಹಿಂದುಳಿದ ವರ್ಗದ ನಾಯಕರು, ದಲಿತ ನಾಯಕರು ಆದಂಥ ಸನ್ಮಾನ್ಯ ರಾಜೇಂದ್ರ ರಾಜಣ್ಣ ಅವರ ಹೆಸರನ್ನು ಕೈ ಬಿಟ್ಟಿದ್ದನ್ನು ತೀವ್ರವಾಗಿ ನಾನು ಖಂಡಿಸ್ತೇನೆ ಮತ್ತು ಇದನ್ನು ವಿರೋಧಿಸ್ತೇನೆ. ಕಾರಣ ಇಷ್ಟೇ, ಯಾರು ಈ ತಪ್ಪನ್ನು ಮಾಡಿದ್ದಾರೆ, ಸಂವಿಧಾನದ ಅಡಿಯಲ್ಲಿ ಆಯ್ಕೆಯಾದಂಥ ಒಬ್ಬ ವಿಧಾನ ಪರಿಷತ್ ಸದಸ್ಯರನ್ನ, ನಮ್ಮ ಭಾಗದ ಸದಸ್ಯರನ್ನ ಇವತ್ತು ಕಾರ್ಯಕ್ರಮಕ್ಕೆ ಆಹ್ವಾನನೂ ಕೊಟ್ಟಿಲ್ಲ, ನಾಮಫಲಕದಲ್ಲಿ ಅವರ ಹೆಸರನ್ನೂ ಇಲ್ಲ, ಹಾಗೆ ಅವಮಾನ ಮಾಡಿದ್ದಾರೆ. ಇದನ್ನು ನಾನು ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಖಂಡಿಸ್ತೇನೆ. ಮತ್ತು ಹಕ್ಕುಚ್ಯುತಿ ಸನ್ಮಾನ್ಯ ನಾನು ರಾಜೇಂದ್ರ ಸಾರು ಸಾಹೇಬರಲ್ಲಿ ಒಂದು ಮನವಿ ಮಾಡ್ತೇನೆ. ಹಕ್ಕುಚ್ಯುತಿನ ಸನ್ಮಾನ್ಯ ತಾವುಗಳು ವಿಧಾನಸಭೆಯಲ್ಲಿ ಮನ್ನಣೆ ಮಾಡಬೇಕು. ಇದು ಕಾರಣಕರ್ತರಾದಂಥ ಶಿರಾ ನಗರಸಭೆಯ ಪೌರಾಯುಕ್ತರಾದಂಥ ರುದ್ರೇಶ್ ಅವರನ್ನ ಈ ಕೂಡಲೇ ಅಮಾನತುಗೊಳಿಸಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೇನೆ. ಹಾಗೆ ಪತ್ರಿಕಾ ಮಾಧ್ಯಮದವರು ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಶಾಸಕರನ್ನ ಅವಮಾನ ಮಾಡಿದ್ರಲ್ಲ, ಇದನ್ನು ತಾವುಗಳೂ ಇದನ್ನು ಖಂಡಿಸ್ಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ನೆನಪಿಸ್ತಾ, ಮತ್ತು ಜಿಲ್ಲೆಯಲ್ಲಿ KNR ಅಭಿಮಾನಿಗಳು, RR ಅಭಿಮಾನಿಗಳು ಇವತ್ತು ಭಾಳ ಈ ಒಂದು ವಿಚಾರದಿಂದ ಭಾಳ ನೋವನ್ನು ಅನುಭವಿಸಿದ್ದಾರೆ. ಯಾರಿಗೂ ಮಾಹಿತಿ ಇಲ್ಲ, ಹಾಗಾಗಿ ಇವತ್ತು ಸಮಯಕ್ಕೆ ಯಾರೂ ಬರೋಕ್ಕಾಗಿಲ್ಲ. ನಾನು ಇವತ್ತು ಮಧ್ಯಾಹ್ನ 12 ಗಂಟೆಗೆ ನಾನು ಬಸ್ ಸ್ಟ್ಯಾಂಡ್ಗೆ ಹೋದಾಗ ಆ ನಾಮಫಲಕ ನೋಡಿದಾಗ ಒಬ್ಬ ಹಿಂದುಳಿದ ನಾಯಕರು, ದಲಿತ ನಾಯಕನ್ನ ಇವರು ಹೆಸರನ್ನು ಕೈ ಬಿಟ್ಟಿರೋದು ನನ್ನ ಗಮನಕ್ಕೆ ಬಂತು. ನಾ ಕೂಡಲೇ ಆವಾಗ ನಾನು 4-5 ಜನ ನಮ್ಮ ಸ್ನೇಹಿತರಿಗೆ ಮಾತಾಡಿ, ನಾಗಣ್ಣವರು, ನಮ್ಮ ಶ್ರೀನಿವಾಸ್ ಅವರು, ತಾಲೂಕ್ ಪಂಚಾಯತಿ ಮಾಜಿ ಮೆಂಬರು ನಮ್ಮ ನಾಗಣ್ಣವರು, ಮತ್ತು ನಮ್ಮ ಬಸವರಾಜ್ ಅವರು, ನಮ್ಮ ನಾಗರಾಜ್ ಅವರು, ಮತ್ತು ನಮ್ಮ ಅಪ್ಪಿ ರಂಗನಾಥ್ ನಗರ, ಮತ್ತು ನಮ್ಮ ಕಾರಳಿ ರಂಗನಾಥ್, ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದಾಗ ಇಲ್ಲ ಇವತ್ತು ಒಂದು ಪತ್ರಿಕಾಗೋಷ್ಠಿನ ಮಾಡೋಣ ಅಂತೇಳಿ ಎಲ್ಲರೂ ಸಲಹೆ ಕೊಟ್ಟರು.
ಇದು ಪ್ರಜಾಪ್ರಭುತ್ವಕ್ಕೆ ಅವಮಾನ ಅಂತೇಳಿ ನಾನಾದರೂ ಭಾವಿಸ್ತಾ ಈ ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿ ಏನು ಲೋಕ ಪೌರಾಯುಕ್ತರು ಇದ್ದಾರಲ್ಲ, ಸನ್ಮಾನ್ಯ ರುದ್ರೇಶ್ರವರು, ಅವರು ನಗರಸಭೆಯನ್ನ ತಮ್ಮ ಆಸ್ತಿ ಅಂತ ತಿಳ್ಕೊಂಡಿದ್ದಾರೆ. ಇದು ಸಾರ್ವಜನಿಕರ ಆಸ್ತಿ ಅಂತ ತಿಳ್ಕೊಂಡಿಲ್ಲ. ಇದನ್ನ ಪ್ರಜಾಪ್ರಭುತ್ವ ಅಡಿಯಲ್ಲಿ ಒಬ್ರು ಶಾಸಕರನ್ನ ಕೈಬಿಟ್ಟು ನೀವು ಉದ್ಘಾಟನೆ ಮಾಡ್ತೀರಾ ಕಾರ್ಯಕ್ರಮನ, ಬಸ್ ಸ್ಟ್ಯಾಂಡನ್ನ ಉದ್ಘಾಟನೆ ಮಾಡ್ತೀರಾ ಅಂದ್ರೆ ನೀವು ಏನ್ ತಿಳ್ಕೊಂಡಿದ್ದೀರಾ, ಏನ್ ಅಂದ್ಕೊಂಡಿದ್ದೀರಾ ನೀವು? ನಿಮಗೆ ಈ ಒಂದು ಮಟ್ಟದಕ್ಕೆ ಹೋಗೋದಕ್ಕೆ ಯಾರು ನಿಮಗೆ ಪ್ರೇರಣೆ? ಇದು ಮುಖ್ಯವಾಗಿ ನನಗೆ ಹೇಳ್ತಕ್ಕಂಥದ್ದಿಷ್ಟೇ, ಅವ್ರನ್ನ ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು, ಸಂಬಂಧಪಟ್ಟ ಪೌರಾಡಳಿತ ಸಚಿವರು, ನಗರಾಭಿವೃದ್ಧಿ ಸಚಿವರು ಗಮನಕ್ಕೆ ತರಲಿಕ್ಕೆ ನಾವು ಬಯಸ್ತೇನೆ. ಈ ಕೂಡಲೇ ಇದನ್ನ ಅಮಾನತುಗೊಳಿಸ್ಬೇಕು ಅಂತೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. ವಿನಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ ಎಲ್ಲ ಮಾನ್ಯ ಸಚಿವರನ್ನ ಮತ್ತೆ ಮಾನ್ಯ ರಾಜೇಂದ್ರ ರಾಜಣ್ಣನವ್ರನ್ನ. ತಾವು ಹಕ್ಕುಚ್ಯುತಿ ಮಂಡನೆ ಮಾಡಬೇಕು. ನಿಮ್ಗಾಗಿರ್ತಕ್ಕಂಥ ಒಂದು ಅವಮಾನವನ್ನ ನೀವು ವಿಧಾನಸಭೆಯಲ್ಲಿ ಸ್ಪೀಕರ್ ಅವ್ರಿಗೆ ಒಂದು ಗಮನಕ್ಕೆ ತರಬೇಕು, ತಂದು ಈ ಥರ ಅಮಾನತುಗೊಳಿಸ್ಬೇಕು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ KNR, ಜೈ RR. 26ನೇ ತಾರೀಕು ಬರ್ತಕ್ಕಂಥ ಶುಕ್ರವಾರ ಅನ್ಸುತ್ತೆ. 26ನೇ ತಾರೀಕು KNR ಅಭಿಮಾನಿಗಳ ಬಳಗ ಮತ್ತು RR ಅಭಿಮಾನಿಗಳ ಬಳಗದ ವತಿಯಿಂದ ಒಂದು ಪೂರ್ವಭಾವಿ ಸಭೆಯನ್ನು ಮಧ್ಯಾಹ್ನ 3 ಗಂಟೆಗೆ ಇದೇ ಪ್ರವಾಸಿ ಮಂದಿರದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ತಾಲೂಕಿನಲ್ಲಿ ಇರ್ತಕ್ಕಂಥ KNR ಅಭಿಮಾನಿಗಳು, RR ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಅವ್ರು ತಿಳಿಸ್ಬೇಕು. ಮುಂದಿನ ಕಾರ್ಯಕ್ರಮದ ರೂಪರೇಷೆಗಳನ್ನ ಸಿದ್ಧ ಮಾಡ್ಕೊಳ್ಳೋದಕ್ಕೆ 26ನೇ ತಾರೀಕು ಪತ್ರಿಕಾಗೋಷ್ಠಿನ ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಆ ಸಭೆಗೆ ತಮ್ಮ ಪತ್ರಿಕಾ ಮುಖೇನ ಮತ್ತು ಮಾಧ್ಯಮದ ಮುಖೇನ ನಾನು ಎಲ್ಲ ಅಭಿಮಾನಿಗಳಿಗೆ, RR ಅಭಿಮಾನಿಗಳು ಮತ್ತು KNR ಅಭಿಮಾನಿಗಳಿಗೆ 26ನೇ ತಾರೀಕು ಪೂರ್ವಭಾವಿ ಸಭೆ 3 ಗಂಟೆ, ಮಧ್ಯಾಹ್ನ 3 ಗಂಟೆಗೆ ತಾವೆಲ್ಲರೂ ಇದೇ ಪ್ರವಾಸಿ ಮಂದಿರದಲ್ಲಿ ಸೇರಬೇಕು ಅಂತೇಳಿ ತಾಲೂಕಿನ ಎಲ್ಲ ಅಭಿಮಾನಿಗಳಿಗೆ ನನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ.
ಈ ಸಿರಾ TFSMಸ್ನ ಮಾಜಿ ಅಧ್ಯಕ್ಷರು ನಾಗಣ್ಣ ಅಂತ ನಾನು. ಸರ್ಕಾರಿ ಸುತ್ತೋಲೆ ಅಥವಾ ಇದ್ರ ಪ್ರಕಾರ ಯಾವುದೇ ಒಂದು ಪಂಚಾಯತಿನಾಗ ಒಂದು ಫಂಕ್ಷನ್ ಮಾಡಿರೋ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರಿದ್ರು ಚೀಫ್ ಮಿನಿಸ್ಟರ್ ಫಂಕ್ಷನ್ ಆದರೂ ಅವ್ರ ಹೆಸರು ಹಾಕ್ತಾರೆ. ಅಂಥದ್ದೊಂದು ತಾಲೂಕು ಲೆವೆಲ್ನಲ್ಲಿ MLC ಅವ್ರ ಹೆಸರು ಬಿಟ್ಟು ಉದ್ಘಾಟನೆ ಮಾಡಿದ್ರು ಅಂದರೆ ಇದು ರಾಜಕೀಯವಾಗೋ ಅಥವಾ ಪಕ್ಷಾತೀತವಾಗೋ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಮೇಯ್ನ್ ಅಧಿಕಾರಿ ವರ್ಗಕ್ಕಿರಬೇಕಿತ್ತು ಜವಾಬ್ದಾರಿ. ಸೂಕ್ತವಾಗಿ ಪರಿಶೀಲನೆ ಮಾಡಿ ಪಾಂಪ್ಲೆಟ್ ಸರಿ ಇದೆಯಾ, ಬೋರ್ಡ್ ಸರಿ ಇದೆಯಾ, ಇದನ್ನೆಲ್ಲ ಚೆಕ್ ಮಾಡಿ ಬೋರ್ಡ್ ಹಾಕ್ಬಿಡ್ತಾನೆ. ಹಾಕಿದ್ಮೇಲೆ ಅದು ಅಂತಕ್ಕಂತೆ ಕಣ್ಣು ವಸ್ತು ಅಲ್ವೇ ಅಲ್ಲ. ನಾಳೆ ಹೋಗ್ತಾರೆ ಜನ ಆದ್ರೂ ನೋಡಿ ಏನಂತಾರೆ, ಬಸ್ ಸ್ಟ್ಯಾಂಡಿಗೆ ಬಂದು ಅದನ್ನು ಇದನ್ನು ಉಪಯೋಗಿಸ್ಬಾರ್ದು ನಾವು, ಆದ್ರೂ ಉಪಯೋಗಿಸ್ಬೇಕಾಗತ್ತೆ. ಈ ದಲಿತರು ಅಂತಲೇ ಕೈ ಬಿಟ್ರ ಅಥವಾ ಹಿಂದುಳಿದವರು ಅಂತ ಕೈ ಬಿಟ್ರ, ಬೇರೆ ಕಾರಣ ಏನು ಅಂತ ಈಗ ನಾವು ಅಫ್ಸಿಯಲ್ ಬಗ್ಗೆ ನಾವು ಜಾಸ್ತಿ ಪ್ರಶ್ನೆ ಮಾಡಬೇಕಾಗತ್ತೆ. ದಯವಿಟ್ಟು ಇದನ್ನು ಸೂಕ್ತವಾಗಿ ತಹಸೀಲ್ದಾರ್ ಇರ್ಬೋದು ಅಥವಾ ASC ಅವರು ಇರ್ಬೋದು, ಇದನ್ನು ಕೂಲಂಕುಷವಾಗಿ ವೆರಿಫೈ ಮಾಡಿ ಆ ರುದ್ರೇಶ್ ಅವ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ನಂದು ಒತ್ತಾಯ.
MSc ರಾಜೇಂದ್ರಣ್ಣವರ ಕೈ ಬಿಟ್ಟಿರೋ ವಿಚಾರವಾಗಿ ಪ್ರೆಸ್ ಮೀಟ್ ಕರೆದಂತ ರವಿ ಅಣ್ಣವ್ರಿಗೂ, ಆಮೇಲೆ ಇಲ್ಲಿಂದ ಬಂದಿರೋ ನನ್ನ ಸ್ನೇಹಿತರಿಗೂ, ಅಣ್ಣ ಆಮೇಲೆ ಮಾಧ್ಯಮ ಮಿತ್ರರಿಗೂ ಹೇಳ್ತಾ ಇರೋದೇನೆಂದ್ರೆ, ಇಡೀ ನಗರಸಭೆ, ಇಡೀ ಪೌರಾಯುಕ್ತರಿರ್ಬೋದು, ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಅವರಿಗೆಲ್ಲ ಅರಿವಿರ್ಬೇಕಾಯ್ತು. ಈ ಕಾರ್ಯಕ್ರಮನ ಈ ರೀತಿ ನಡೆಸಬಾರ್ದಾಯ್ತು. ಈ ತಾಲೂಕು ಆಡಳಿತ ಏನು ಎಲ್ಲಿ ಕಳೆದೋಗ್ತಾ ಇತ್ತು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಮಾಧ್ಯಮ ಮುಖಾಂತರ ನಾವು ತಿಳಿಸ್ತಾ ಇರೋದೇನೆಂದ್ರೆ, ಯಾವತ್ತು ಯಾವ ಜನಪ್ರತಿನಿಧಿಯಲ್ಲಿ ಅವ್ರನ್ನ ಪರಿಗಣಿಸಿ ನ್ಯಾಯಸಮ್ಮತವಾಗಿ ಅವರ ಪ್ರೋಟೋಕಾಲ್ ಪ್ರಕಾರ ಅವರ ನೇಮ್ಗಳನ್ನ ಹಾಕಿ ಪರಿಗಣಿಸಬೇಕಾಗಿ ಈ ಮುಖಾಂತರ, ಮಾಧ್ಯಮ ಮುಖಾಂತರ ನಾನು ವಿನಂತಿ ಮಾಡ್ತಾ ಇದ್ದೀನಿ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.